ನೋಡಿ, ಇದು ಮಾವಿನ ಕಾಡು ಅಂತ ಅಲ್ಲಿದ್ದೆ ಅನ್ನಲ್ಲ ನನ್ನ ಅಕ್ಕನ ಮನೇಲಿ.
ಹ್ಞೂ ಹ್ಞೂ
ಇದು ಹಲಸಿನ ಹಣ್ಣಿನ ಬೆಲ್ಲ.
ಹಾಂ
ಇದು ಹಲಸಿನ ಹಣ್ಣು ಎಲ್ಲ ಹಣ್ಣನ್ನು ಸಿಪ್ಪೆ ಒಂದು ತೆಗಿಯೋದು, ಅದನ್ನು ಈ ಥರ ಬೆಲ್ಲ ಥರ ಮಾಡ್ತಾರೆ.
ಹ್ಞೂ ಹಾಂ ಅಲ್ಲ, ಯಾವ ಥರ ಮಾಡೋದು ಹೇಳಿ ಇದು?
ಇದನ್ನು ಹಲಸಿನ ಸಿಪ್ಪೆ ಒಂದು ತೆಗಿಯೋದು, ಮಾಡ ತೆಗಿಯೋದು, ಸೊಳೆ ಎಲ್ಲ ಹಾಕಿ ಬೇಯಿಸೋದು.
ಹಾಂ ಹಾಂ ಹಾಂ
ಬೇಯಿಸ್ಬಿಟ್ಟು ಆಮೇಲೆ ಅದನ್ನು ಅದ್ರದ್ದು ರಸ ಬರುತ್ತಲ್ಲ, ಆ ಚರಟ ಎಲ್ಲ ತೆಗಿಬೇಕು.
ರಸ ಬರ್ತದೆ. ಹಾಂ ಹಾಂ ಇದೊಂಥರ ಜಾಮ್ ಥರ ಆಗಿದೆ.
ಆ ರಸನ ಬತ್ಸಿ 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 ಬತ್ಸಿ, ಹಾಂ, ಜಾಮ್ ಥರ ಅಂದರೆ ಜೋನಿ ಬೆಲ್ಲ ಥರ. ಇಲ್ಲಿ ನೋಡಿ, ಹಿಂಗೆ ಜೋನಿ ಬೆಲ್ಲ ಥರನೇ.
ಹ್ಞೂ ಇದನ್ನು ಯಾವ್ದಕ್ಕೆ ಉಪಯೋಗಿಸ್ಬೋದು?
ಇದು ಹಪ್ಪಳ ಸುಟ್ಟು, ಹಿಂದೆಲ್ಲ ಹಪ್ಪಳ ಸುಟ್ಟು ಕೊಬ್ಬರಿ ಎಣ್ಣೆ ಹಚ್ಚಿ ಇದನ್ನು ಲೇಯರ್ ಹಚ್ಚಿ ಹಚ್ಚಿ ತಿಂತಿದ್ವಿ.
ಹಾಂ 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 ಹಾಂ
ಅದು ಬಿಟ್ಟರೆ ನೀವು ದೋಸೆಗೆ, ಚಪಾತಿಗೆ, ಈಗೇನು ಮಕ್ಳು ಜಾಮ್ ಅಂತ ಹೇಳ್ತಾರೆ, ನೀವು ಆಮೇಲೆ ಇದನ್ನು ಈ ಥರ ಮಾಡಿ ಇಟ್ಕೊಂಡು ಎಷ್ಟು ವರ್ಷ ಇಟ್ಟರು ಹಾಳಾಗಲ್ಲ ಇದು.
ಹ್ಞೂ ಎಷ್ಟು ವರ್ಷ ಇಡ್ಬೋದು ಅದನ್ನು? ಹಾಳಾಗಲ್ಲ. ಹಾಂ
ಅದರ ರಸ ಮಾತ್ರ ತೆಗ್ದು ಬತ್ಸಿರ್ತೀವಲ್ಲ, ಮತ್ತೇನು ಇದಕ್ಕೆ ಹಾಕಲ್ಲ ನೋಡಿ, ಉಪ್ಪು ಹಾಕಲ್ಲ, ಬೆಲ್ಲ ಹಾಕ, ಇದು ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕಲ್ಲ, ಏನೂ ಇಲ್ಲ.
ಹಾಂ ಹ್ಞೂ ಬೆಲ್ಲ ಹಾಕ. ಹಾಂ
ಬರೀ ಹಲಸಿನ ಹಣ್ಣಿನಲ್ಲೇ ರಸ ತೆಗೆದು ಮಾಡೋಂಥದ್ದು ಹಲಸಿನ ಹಣ್ಣು.
ಒಂದು 2-3 ವರ್ಷ ಇಡ್ಬೋದು ಅಂದರೆ.
ಹಾಂ, 2-3 ವರ್ಷ ಇಡ್ಬೋದು ಚೆನ್ನಾಗಿ ನೀರೆಲ್ಲ ಮುಟ್ಟಿ.
ಇದು ಪಕ್ಕದಲ್ಲಿರೋದು. ಹ್ಞೂ ಹಾಂ
ಇದು ಬಾಳೆಹಣ್ಣಿಂದು, ಇಲ್ಲಿ ಲೋಕಲ್ ಬಾಳೆಹಣ್ಣಿಂದು ಹಲ್ವಾ ಮಾಡಿದ್ದಾಳೆ.
ಹ್ಞೂ ಹಲ್ವಾ ಮಾಡಿ. ಹಾಂ
ಹಾಂ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೇಂದ್ರ ಬಾಳೆ ಥರನೇ ಇದೆ. ಮಗಚಬೇಕು ಬೆಲೆ ಏನಂದರೆ ಮಲೆನಾಡಲ್ಲಿ ಒಲೆನಲ್ಲಿ ಮಗಚ್ತಾರೆ, ಕಟ್ಟಿಗೆ ಒಲೆನಲ್ಲಿ.
ಹಾಂ ಗ್ಯಾಸ್.
ಗ್ಯಾಸ್ ಕಡಿಮೆ, ಗ್ಯಾಸಲ್ಲಿ ಮಾಡಿಲ್ಲ, ಎಲ್ಲ ಒಲೆಯಲ್ಲೇ ಮಾಡಿರೋದು.
ಹಾಂ ಗ್ಯಾಸಲ್ಲಿ ಮಾಡಿದ್ರೆ ಆಗಲ್ಲ. ಹಾಂ ಅಲ್ಲ, ಗ್ಯಾಸ್.
ಗ್ಯಾಸೆಲ್ಲ ಸಾಕೇ ಆಗಲ್ಲ ಬಿಡಿ ಮಾಡೋಕ್ಕೆ.
ಹ್ಞೂ
ಈ ಹಲಸಿನ ಹಣ್ಣಿಂದು ಇದೆಯಲ್ಲ, ಇದು ನೋಡಿ, ಇದು ಮುಳ್ಕಕ್ಕೂ ಮಾಡ್ಬೋದು ನೀವು.
ಹಾಂ
ಸೀಸನಲ್ಲಿ ಈ ಥರ ಮಾಡಿ ಇಟ್ಕೊಂಡ್ರಿ ಈ ಸೀಸನಲ್ಲಿ ಯಾವಾಗ ಬೇಕು ನಿಮ್ಗೆ ಹಲಸಿನ ಹಣ್ಣು ಇಲ್ಲದಿದ್ರು ಮುಳ್ಕ ಮಾಡ್ಬೋದು, ಕಡುಬು ಮಾಡ್ಬೋದು.
ಆಫ್ ಸೀಸನಲ್ಲಿ ನಾವು ಮಾಡ್ಬೋದು. ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ದೋಸೆಗೆಲ್ಲ ಹಾಕ್ಕೊಳಕ್ಕೂ ಮಕ್ಕಳಿಗೆ ಜಾಮ್ ಥರ
ಜಾಮ್ ಥರ ಆಗ್ತದೆ. ಸೊ ಇದಕ್ಕೆ ಒಂದು ಬಾಳೆಹಣ್ಣಿನ ಎಂತ ಅಂತೀರ?
ಇದು ಬಾಳೆಹಣ್ಣಿನ ಹಲ್ವ,
ಬರ್ಫಿ, ಹಲ್ವಾ ಅಂತೀವಿ. ಇದಕ್ಕೆ
ಇದು ಹಲಸಿನ ಹಣ್ಣಿನ ಬೆಲ್ಲ.
ಹಲಸಿನ ಹಣ್ಣಿನ ಬೆಲ್ಲ. ಸೊ ಹಲಸಿನ ಹಣ್ಣಿನ ಬೆಲ್ಲ ನಾವು ಯಾರು ಕೇಳೇ ಇಲ್ಲ, ಹಾಗಾಗಿ ಸೊ ವಿಶೇಷ.
ಕೇಳೇ ಇಲ್ಲ. ಅದೇ ನಾವೆಲ್ಲ ನಾವು ಸಣ್ಣಕ್ಕಿರ್ತದಿಂದ ಹಪ್ಪಳ ಸುಡೋದು, ಅದಕ್ಕೆ ಹಚ್ಕೊಂಡು ತಿನ್ನೋದು ಭಾರಿ ಟೇಸ್ಟು.
ಹಾಂ ಹಾಂ
ಮತ್ತು ಚಪಾತಿಗೆ ಮಕ್ಕಳಿಗೆ ರೋಲ್ ಮಾಡ್ಕೊಡೋಕ್ಕೂ ನೀವು ಇದನ್ನ ಹಚ್ಚಿ ರೋಲ್ ಮಾಡ್ಬೋದು.
ಹಾಂ ಹಚ್ಚಿ ಇದು ಮಾಡ್ಬೋದು.
ಹಲಸಿನ ಹಣ್ಣಿನ ಫ್ಲೇವರ್ ಇರುತ್ತೆ ತುಂಬ, ಮತ್ತು ಹೆಲ್ತಿ ನೋಡಿ.
ಹಾಂ ಸೊ ಆಫ್ ಸೀಸನಲ್ಲಿ ನಾವು ಉಪಯೋಗಿಸ್ಕೋಬೋದು.
ಹಾಂ, ಯಾವಾಗ ಬೇಕಾದ್ರೂ ಉಪಯೋಗಿಸ್ಕೊಬೋದು. ಮಾಡಿಟ್ರೆ ನೀವು 2-3 ವರ್ಷ. ಅದು ಇದು ನೋಡಿ, ಇದು ಹೋದ ವರ್ಷ ಮಾಡಿಟ್ಟಿದ್ದು ನೋಡಿ ಹೆಂಗಿದೆ, ಇನ್ನೂ ಅಷ್ಟೇ ಚೆನ್ನಾಗಿದೆ.
ಹ್ಞೂ ಹಾಂ.